ಹರೇ ಕೃಷ್ಣ, ಎಲ್ರಿಗೂ ನಮಸ್ಕಾರ. ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ನನ್ನದೇ ಆದ ಒಂದು ವಿಶಿಷ್ಟವಾದ ಪುಸ್ತಕದ ಬಗ್ಗೆ ಇವತ್ತು ನಾವು ತಿಳ್ಕೋಣ. ಅದೇ ಆಲಯ ದರ್ಶನ ಅಂತ. ಈ ಒಂದು ಪುಸ್ತಕ ನನ್ನದೇ ಆಗಿದೆ. ಈ ಆಲಯ ದರ್ಶನ ಪುಸ್ತಕದಲ್ಲಿ ಏನು ವಿಷಯಗಳಿದೆ ಅನ್ನೋದನ್ನ ನಾವೀಗ ಸಂಕ್ಷಿಪ್ತವಾಗಿ ತಿಳ್ಕೊಳ್ತಾ ಹೋಗೋಣ. ಈ ಒಂದು ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ಆದ್ಯ ಪುಸ್ತಕ ಭಂಡಾರ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶಿಷ್ಟವಾದ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯನ್ನು ಪಡ್ಕೊಳ್ಬೋದು. ಸೊ ಹಾಗಾದ್ರೆ ಬನ್ನಿ ಈ ವಿಡಿಯೋನ ನಾವೀಗ ಶುರು ಮಾಡೋಣ. ಸೊ ಮೊದಲನೇದಾಗಿ ಈ ಆಲಯ ದರ್ಶನ ಭಾಗ 1 ಅನ್ನುವಂಥ ಈ ಒಂದು ವಿಶೇಷವಾದ ಪುಸ್ತಕದ ಒಂದು ವಿಶೇಷತೆ ಏನಂತ ನಾವೀಗ ತಿಳ್ಕೊಳ್ಳೋಣ. ನಮ್ಮ ಕರ್ನಾಟಕದ ಹಲವಾರು ಜಿಲ್ಲೆಗಳಲ್ಲಿರುವಂತಹ ವಿಶಿಷ್ಟವಾದ ದೇವಸ್ಥಾನಕ್ಕೆ ಸ್ವತಃ ನಾನೇ ಹೋಗಿ ಆ ಒಂದು ದೇವಸ್ಥಾನದ ಸರಿಯಾದ ಒಂದು ಮಾಹಿತಿಗಳನ್ನು ಆ ಒಂದು ದೇವಸ್ಥಾನದಲ್ಲಿರುವಂತಹ ಅರ್ಚಕರುಗಳಿಂದ ಆಗಿರ್ಬೋದು ಅಥವಾ ಆ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಿಂದ ಆಗಿರ್ಬೋದು, ಆ ದೇವಸ್ಥಾನದ ಇತಿಹಾಸವನ್ನು ಕಲೆಕ್ಟ್ನ ಮಾಡಿ ಅದನ್ನು ನಾನು ಯೂಟ್ಯೂಬ್ ಚಾನಲ್ ಇದೆ ನಂದು ಕೂಡ, ಈ ಆಲಯ ದರ್ಶನ ಅನ್ನುವಂಥ ಒಂದು ವಿಶಿಷ್ಟವಾದ ಯೂಟ್ಯೂಬ್ ಚಾನಲ್ ಇದೆ. ಯಾರೆಲ್ಲ ಆ ಒಂದು ಚಾನಲ್ನ ನೋಡಬೇಕು, ಈ ಒಂದು ವಿಡಿಯೋದ ಕೊನೆಯಲ್ಲಿ ಆ ಒಂದು ವಿಡಿಯೋದ ಲಿಂಕ್ ಸಿಗುತ್ತೆ, ಆ ಚಾನಲ್ನ ಲಿಂಕ್ ಸಿಗುತ್ತೆ. ಅಲ್ಲಿ ಹೋಗ್ಬಿಟ್ಟು ನೀವು ಆ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಬೋದು. ಅಲ್ಲಿ ದೇವಸ್ಥಾನದ ವಿಶಿಷ್ಟವಾದ ವಿಡಿಯೋಸ್ಗಳನ್ನು ಕೂಡ ನಾನು ಮಾಡಿ ಅಪ್ಲೋಡ್ನ ಮಾಡಿದ್ದೀನಿ. ಅದರಲ್ಲಿ ದೇವಸ್ಥಾನ ಹೇಗಿದೆ, ಆ ಒಂದು ದೇವಸ್ಥಾನದಲ್ಲಿ ದೇವರಿಗೆ ಯಾವ ರೀತಿಯಾಗಿ ಅಭಿಷೇಕ ನಡೆಯುತ್ತೆ, ಯಾವ ರೀತಿಯಾಗಿ ಮಂಗಳಾರತಿ ನಡೆಯುತ್ತೆ, ಮತ್ತು ಏನೆಲ್ಲ ವಿಶೇಷತೆಗಳಿದೆ ಅನ್ನೋದ್ರ ಸಂಪೂರ್ಣವಾಗಿ ನಾನು ಅಲ್ಲಿ ತೋರಿಸಿದ್ದೀನಿ. ಆ ದೇವಸ್ಥಾನದ ಇತಿಹಾಸವನ್ನೆಲ್ಲ ಏನು ಹೇಳಿರ್ತಾರಲ್ಲ ಅದನ್ನೇ ನಾನು ಈ ಒಂದು ಪುಸ್ತಕದ ರೂಪದಲ್ಲಿ ಕೂಡ ಹೊರಗಡೆ ತಂದಿದ್ದೆ. ಇದರಲ್ಲಿ ನಿಮಗೆ 50 ದೇವಸ್ಥಾನಗಳ ವಿಶಿಷ್ಟವಾದ ಮಾಹಿತಿ, ಅಂದರೆ 50 ದೇವಸ್ಥಾನಗಳ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಪುಸ್ತಕದಲ್ಲಿ ತಂದಿದ್ದೀನಿ. ಆ ದೇವಸ್ಥಾನಗಳು ಯಾವುದು ಅಂತ ನಿಮಗೆ ಇಲ್ಲಿ ಪರಿವಿಡಿಲೇನೆ ಕಾಣಿಸುತ್ತೆ. ಇಲ್ಲಿ ಪರಿವಿಡಿಲಿ ನೋಡ್ಬೋದು ನೀವು. ಫಸ್ಟ್ ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯ ಹಲಗೂರು ಅಂತ ಹೇಳಿ, ಮತ್ತು ಎರಡನೇದು ಶ್ರೀ ನಂದಿ ಬಸವೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ ಚಿಕ್ಕ ಅಂಕನಹಳ್ಳಿ ಅಂತ ಹೇಳಿ. ನಮ್ಮ ಈ ಹಲವಾರು ಜಿಲ್ಲೆಗಳಲ್ಲಿ ಇರುವಂತಹ ವಿಶಿಷ್ಟವಾದ ದೇವಸ್ಥಾನಗಳ ಒಂದು ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ಪುಸ್ತಕದಲ್ಲಿ ನಿಮಗೆ ತಿಳಿಸಿದ್ದೇನೆ. ಅಷ್ಟೇ ಅಲ್ಲ, ಈ ಪುಸ್ತಕದಲ್ಲಿ ನಿಮಗೆ ದೇವಸ್ಥಾನದ ಮಾಹಿತಿಗಳ ಜೊತೆಗೆ ಆ ಒಂದು ದೇವಸ್ಥಾನಕ್ಕೆ ಹೋಗುವಂತಹ ಒಂದು ಸ್ಪಷ್ಟವಾದ ಮಾಹಿತಿನೂ ಕೂಡ ಇರುತ್ತೆ. ಜೊತೆಗೆ ದೇವಸ್ಥಾನದ ವಿಳಾಸ ಮತ್ತು ದೇವಸ್ಥಾನದ ಒಂದು ದೂರವಾಣಿ ಸಂಖ್ಯೆಯು ಕೂಡ ನಿಮಗೆ ಇದರಲ್ಲಿ ಲಭ್ಯವಿರುತ್ತೆ. ನೀವು ಆ ಒಂದು ಸಂಖ್ಯೆಗೆ ಕಾಲ್ನ ಮಾಡಿ ಆ ಒಂದು ದೇವಸ್ಥಾನದ ಒಂದು ರಿಲೇಟೆಡ್ ಏನೇ ಒಂದು ವಿಷಯಗಳಿದ್ರೂ ಕೂಡ ನೀವು ತಿಳ್ಕೊಳ್ಬೋದು. ಈ ಆಲಯ ದರ್ಶನ ಪುಸ್ತಕವನ್ನು ಹೊರಗಡೆ ತರೋದಕ್ಕೆ ನನಗೆ ತುಂಬಾ ನನ್ನ ಆತ್ಮೀಯರಾಗಿರುವಂಥವ್ರು ತುಂಬಾ ಸಹಕಾರವನ್ನು ನೀಡಿದ್ದಾರೆ. ಸೊ ಅವರೆಲ್ಲರ ಸಹಕಾರದಿಂದಲೇ ಈ ಒಂದು ಆಲಯ ದರ್ಶನ ಅನ್ನುವಂತಹ ಒಂದು ವಿಶಿಷ್ಟವಾದ ಪುಸ್ತಕ ಹೊರಗಡೆ ಬಂದಿದೆ. ಈ ಆಲಯ ದರ್ಶನ ಪುಸ್ತಕವನ್ನು ತರೋದಕ್ಕೆ ನನ್ನ ಆತ್ಮೀಯ ಸ್ನೇಹಿತರು ಕೂಡ ತುಂಬಾ ಶ್ರಮವನ್ನು ವಹಿಸಿದ್ದಾರೆ. ಸೊ ಹಾಗಾಗಿನೇ ಈ ಒಂದು ಪುಸ್ತಕವನ್ನು ನಾವು ಹೊರಗಡೆ ತರೋದಕ್ಕೆ ಸಾಧ್ಯವಾಯಿತು. ಸೊ ಇದೊಂದು ವಿಶಿಷ್ಟವಾದ ಪುಸ್ತಕ ಆಗಿದೆ. ಯಾರಿಗೆಲ್ಲ ಈ ಒಂದು ಪುಸ್ತಕ ಬೇಕು, ಇಲ್ಲಿ ಡಿಸ್ಪ್ಲೇ ಮೇಲೆ ಕಾಣಿಸಿರುವಂಥ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕರೆಯನ್ನು ಮಾಡ್ಬೋದು. ಬರೀ ನೀವು ವಾಟ್ಸಪ್ಪಲ್ಲಿ ಆಲಯ ದರ್ಶನ ಪುಸ್ತಕ ಅಂತ ಹೇಳಿದ್ರೆ ಸಾಕು, ಈ ಪುಸ್ತಕದ ಒಂದು ಪೇಮೆಂಟ್ ಡೀಟೇಲ್ಸನ್ನು ಕಳಿಸ್ಕೊಡ್ಲಾಗತ್ತೆ. ಅದಕ್ಕೆ ನೀವು ಪೇಮೆಂಟ್ನ ಮಾಡಿ ನಿಮ್ಮ ಒಂದು ವಿಳಾಸ ಜೊತೆಗೆ ಆ ಒಂದು ಪೇಮೆಂಟ್ ಆಗಿರೋ ಸ್ಕ್ರೀನ್ಶಾಟ್ನ ಕಳಿಸಿದ್ರೆ ಸಾಕು, ಈ ಪುಸ್ತಕವನ್ನು ನಿಮಗೆ ಪೋಸ್ಟ್ನ ಮಾಡಲಾಗುತ್ತೆ. ಈ ಪುಸ್ತಕ ನನ್ನದೇ ಆಗಿರೋದ್ರಿಂದ ಈ ಒಂದು ಪುಸ್ತಕದ ಮುಖ ಬೆಲೆ ಬಂದ್ಬಿಟ್ಟು 300 ರೂಪಾಯಿ ಆಗುತ್ತೆ. ಇದಕ್ಕೆ ಪ್ರತಿಯೊಬ್ಬರು ಕೂಡ 10% ಡಿಸ್ಕೌಂಟ್ ಇರುತ್ತೆ. ಅಂತಂದರೆ ಈಗ ನೀವು ಬೇರೆ ಯಾವುದೇ ಪುಸ್ತಕಗಳು ತೊಗೊಂಡ್ರು ಕೂಡ ಯಾವುದಕ್ಕೂ ಡಿಸ್ಕೌಂಟ್ ಇರೋದಿಲ್ಲ. ಸೊ ಇದು ನನ್ನದೇ ಪುಸ್ತಕ ಆಗಿರೋದ್ರಿಂದ ಈ ಪುಸ್ತಕನ ನೀವು ತೊಗೊಳ್ಳೋದ್ರಿಂದ ನಿಮಗೆ 10% ಡಿಸ್ಕೌಂಟ್ ಇರುತ್ತೆ. ಜೊತೆಗೆ ಇದಕ್ಕೆ ಪೋಸ್ಟಲ್ ಚಾರ್ಜ್ ಫ್ರೀ ಇರುತ್ತೆ. ಅಂದರೆ ನಿಮಗೆ 10% ಡಿಸ್ಕೌಂಟು ಕೂಡ ಸಿಗುತ್ತೆ. ಜೊತೆಗೆ ಇದನ್ನು ನಿಮಗೆ ಪೋಸ್ಟು ಕೂಡ ಫ್ರೀಯಾಗಿ ಮಾಡಲಾಗುತ್ತೆ. ಇಲ್ಲಿ ಕಾಣಿಸಿರೋಂಥ ಸಂಖ್ಯೆಗೆ ವಾಟ್ಸಪ್ ಅಥವಾ ಕರೆಯನ್ನು ಮಾಡಿ ಈ ಪುಸ್ತಕವನ್ನು ಪಡ್ಕೊಳ್ಬೋದು. ನಮಸ್ಕಾರ.